ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಶವಂತ ಗೌಡ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಕೆಲಸ, ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ, ಯಾವ್ದಾದ್ರು ಒಂದು ಕೆಲಸದ ಬಗ್ಗೆ ಮಾತಾಡೋಣ ಅಂತ. ನೋಡಿ, ನಾವೆಲ್ಲಿ ನಿಂತಿದ್ದೀವಿ ಅಂತೇಳಿ, ನಮ್ಮೂರಿನ ಗದ್ದೆ ಹಳ. ನಮ್ಮೂರು ಅಂದರೆ ನಮ್ಮ ಜಾಗ ಇರೋಂಥ ಗದ್ದೆ ಹಳ. ಸ್ನೇಹಿತರೆ, ಮನುಷ್ಯ ಅಂತ ನಾವು ಹುಟ್ಟಿದ ಮೇಲೆ ನಾವೆಷ್ಟೇ ಕೋಟಿ ಸಂಪಾದನೆ ಮಾಡಲಿ ಅಥವಾ ಏನೇ ಮೆಟ್ಟಿಗೆ ಬೆಳೀಲಿ, ಅವನು ಎಲ್ಲೇ ಹೋದರೂ ಕೂಡ ಹೊಟ್ಟೆಗೆ ತಿನ್ನೋದು ಅನ್ನನೇ. ಅವನು ಅದನ್ನೇ ಬೇಕಾದರೆ ಒಂದೊಂದು ಸ್ಥಾನದಲ್ಲಿ, ಒಂದೊಂದು ಸ್ಥಳಗಳಲ್ಲಿ, ಒಂದೊಂದು ದೇಶ, ಒಂದೊಂದು ಪ್ರದೇಶದಲ್ಲಿ ಬೇರೆ ಬೇರೆ ಥರ ಮಾಡ್ಕೊಂಡು ತಿಂತಾರೆ ಮತ್ತು ಬೇರೆ ಬೇರೆ ಫುಡ್ಗಳನ್ನ. ಒಟ್ನಲ್ಲಿ ಅವನು ತಿನ್ನೋದು ಹೊಟ್ಟೆಗೋಸ್ಕರನೇ. ಅದೇ ಥರ ನಮ್ಮ ಸೌತ್ ಇಂಡಿಯಾ, ಅದು ನಮ್ಮ ಭಾಗ, ಸೌತ್ ಕರ್ನಾಟಕದಲ್ಲಂತೂ ನಿಮಗಂತೂ ನೀವು ಏನೇ ತಿನ್ನಿ, ಏನೇ ಮಾಡಿ, ಅನ್ನ ತಿಂದಾಗ ಸಿಗೋವಷ್ಟು ತೃಪ್ತಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಮನುಷ್ಯ ಬದುಕಿರೋದೇ ತಿನ್ನೋಕ್ಕೆ ಬದುಕಿರೋದು ಅಂದರೆ ಕೆಲಸ ಮಾಡೋದ್ರ ಜೊತೆಗೆ ಅವನ ಹೊಟ್ಟೆಗೆ 100ಕ್ಕೆ 100% ಫುಡ್ ಬೇಕೇ ಬೇಕಾಗುತ್ತೆ. ಫುಡ್ಡು ಮತ್ತು ನೀರು. ಅದೇ ಥರ ಯಾಕೆ ಇವತ್ತು ನಾನು ಅನ್ನದ ಬಗ್ಗೆ ಮಾತಾಡ್ತೀನಿ ಅಂದರೆ ಸ್ನೇಹಿತರೆ, ನಾವು ನಮ್ಮ ಜಾಗದಲ್ಲಿ ಭತ್ತನ ಬೆಳೆದಿದ್ದೀವಿ. ಅದು ಇವತ್ತು ಒಕ್ಕಲುತನ ಮಾಡ್ತಾಯಿದ್ದೀವಿ. ಒಕ್ಕಲುತನದ ಕೆಲಸ ನಡೀತಾ ಇದೆ. ಯಾವ ಥರ ಇದೆ, ನಾವು ಯಾವ ಥರ ಬೆಳೆದಿದ್ದು, ನಾನು ಈ ಹಿಂದೆ ಒಂದು ರೋಡ್ ಸೈಡಲ್ಲಿ ಒಂದು ಭತ್ತ ಬೆಳೆದಿರೋದು ಕಟಾವಿಗೆ ಬಂದಿದೆ ಅಂತ ಹೇಳಿ ತಿಳಿಸ್ದೆ, ಅದು ಬೇರೆಯವ್ರದ್ದು. ಆದರೆ ನಮ್ಮ ಜಾಗದಲ್ಲೂ ನಾವು ಒಂದು ಸ್ವಲ್ಪ ಮನೆಗೆ ಬೇಕಾದಷ್ಟು ಬೆಳ್ಕೊಳ್ಳೋಣ ಅಂತ ಹೇಳಿ ನೋಡಿ ಇವತ್ತು ಅದ್ರ ಕೆಲಸ ಮಾಡ್ತಾಯಿದ್ದೀವಿ. ಈ ವರ್ಷ ತುಂಬ ಮಳೆ ಆಗಿರೋದ್ರಿಂದ ಸ್ನೇಹಿತರೆ, ನಮ್ಮ ಗದ್ದೆಗಳಲ್ಲಿ ಜನವರಿ ತಿಂಗಳು ಬಂದಿದೆ ಇದು, ಆದರೂ ಕೂಡ ಇನ್ನೂ ನೀರು ಹಾರಿಲ್ಲ. ಕೆಸರು ಅದರೊಳಗಡೆನೇ ಏನೋ ಒಂದು ಮಾಡಿ ತಗೊಂಡು ಹೋಗ್ತಾ ಇದ್ದೀವಿ. ಪ್ರೋಸೆಸ್ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಗದ್ದೆ ಕುಯ್ದಿದ್ದೀವಿ ಸ್ನೇಹಿತರೆ. ಈ ಥರ ಇದೆ ನೀರು, ಎಲ್ಲ ಹೊರೆ ಕಟ್ಟಾಗಿದೆ. ಟ್ರ್ಯಾಕ್ಟರ್ಗಳು ಕೂಡ ಬಂದಿದೆ, ಜನಗಳು ಬಂದಿದ್ದಾರೆ, ರೆಡಿಯಾಗಿದ್ದಾರೆ. ಸ್ನೇಹಿತರೆ, ಈ ಥರ ಶೀತ ಆಗೋದಕ್ಕೆ ಒಂದು ಮಳೆ ಕಾರಣ, ಮತ್ತು ನಮ್ಮದು ಕೆರೆ ಇದೆ ಆಚೆ, ಕೆರೆ ಕೆಳಗಡೆ ಗದ್ದೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಶೀತ. ನೋಡಿ, ಈ ಕಡೆ ಕೆರೆ ಏರಿ ಇದೆ. ಏರಿ ಪಕ್ಕದಲ್ಲಿ ಏರಿ ಇದ್ದರೂ ಕೂಡ ಈ ಥರ ಶೀತ ಹೊಡೆದಿದೆ. ಈ ಥರ ಶೀತ ಆದಾಗ ಸ್ವಲ್ಪ ಇಳುವರಿ ಕಮ್ಮಿ ಆಗುತ್ತೆ. ಏನು ಮಾಡೋಂಗಿಲ್ಲ, ಇವತ್ತು ತಗೊಂಡು ಹೋಗೋದೆ. ಸ್ನೇಹಿತರೆ ನೋಡಿ, ಇದು ಎಷ್ಟು ದೊಡ್ಡ ಗದ್ದೆ ಹಳ ಅಂದರೆ, ಗದ್ದೆ ಅಂದರೆ ನಾವು ಇದನ್ನು ಗದ್ದೆ ಹಳ, ಗದ್ದೆ ಮತ್ತು ಹಳ್ಳ ಅಂತ ಕರಿತೀವಿ. ಗದ್ದೆಗಳಿದೆ ಅಂತ ಹೇಳಿದ್ರೆ ತುಂಬ ದೊಡ್ಡ ಪ್ರದೇಶವಾಗಿತ್ತು. ಮಧ್ಯದಲ್ಲಿ ಕೆರೆ, ಮತ್ತೆ ನೋಡಿ ಈಚೆ ಸೈಡ್ ಇದೆ. ಇದು ಏನಿದೆ ಈ ಪೋರ್ಷನ್ ಎಲ್ಲ ಬರೀ ಗದ್ದೆನೇ ಇದ್ದಿದ್ದು. ಗದ್ದೆಗಳೆಲ್ಲ ಫುಲ್ಲು ತೋಟಗಳಾಗಿ ಕನ್ವರ್ಟ್ ಆಗ್ತಾಯಿದೆ. ಇದಾಗಿರ್ಬೋದು, ಮತ್ತು ಫುಲ್ಲು ಅಲ್ಲಿ ಏನು ಕಾಣಿಸ್ತಾ ಇದೆ ಈ ಪೋರ್ಷನ್ ಅಡಿಕೆ ಇರ್ಬೋದು, ಕೆಳಗಡೆ ಮರಗಳು ಪ್ರತಿಯೊಂದು ಕೂಡ ತೋಟಗಳ ಕನ್ವರ್ಟ್ ಆಗ್ತಾಯಿದೆ. ಯಾಕಂದರೆ ಗದ್ದೆಯಲ್ಲಿ ಏನು ಖರ್ಚು ಮಾಡ್ತೀವಿ ಅಷ್ಟು ರಿಟರ್ನ್ಸ್ ಅಲ್ಲಲ್ಲಿಗೆ ನೇರ ಆಗುತ್ತೆ. ಸ್ವಂತ ಕೆಲಸ ಮಾಡಿದ್ರೆ ಸ್ವಲ್ಪ ಉಳೀತದೆ, ಆದಾಯ ಕಮ್ಮಿ. ಸುಮ್ಮನೆ ಗದ್ದೆನ ನಾವು ಪ್ರದೇಶನ ಇಟ್ಕೊಂಡು ನಮಗೆ ಭತ್ತದಲ್ಲಿ ಆದಾಯ ಕಮ್ಮಿ ಆಗ್ತಾಯಿದೆ, ಖರ್ಚು ಜಾಸ್ತಿ ಬರ್ತಾಯಿದೆ. ಆ ಬಂದರೂ ಕೂಡ ಮನೆಯವ್ರ ಕೆಲಸ ಮಾಡಿದ್ರೆ ಸ್ವಲ್ಪ ಅಷ್ಟೇ, ಅದು ಬಿಟ್ಟರೆ ಮತ್ತೆ ಅಲ್ಲಲ್ಲಿಗೆ ನೇರ. ಇದನ್ನು ನೋಡಿ ಜನಗಳು ಸ್ವಲ್ಪ ಬೇರೆ ಥರ ಚೇಂಜ್ ಆಗ್ತಾಯಿದ್ದಾರೆ. ಆದರೆ ಇದೇ ಥರ ಹೋದರೆ ಮೇಲೆ ಭತ್ತ ಬೆಳೆಯೋಂಥ ಜಾಗಗಳೇ ಇಲ್ದಂಗೆ ಆಗ್ಬಿಡುತ್ತೆ. ಎಲ್ಲನೂ ಮಾಡೋದು, ಎಲ್ಲರೂ ಒಂದು ಮಾಡ್ತಾರೆ ಅಂತೇಳಿ ಪ್ರತಿಯೊಬ್ಬರು ಅದನ್ನೇ ಮಾಡೋದಲ್ಲ. ಈಗ ಅಡಿಕೆ ಬಂದ್ಬಿಟ್ಟಿದೆ ಎಲ್ಲ ಕಡೆ ಕೃಷಿ, ಅಡಿಕೆ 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 ಅಂತ ನೋಡಿ. ಇಲ್ಲೇ ಏನು ತುಂಬಾ ಇದೆ. ಆ ಥರ ಅಲ್ಲ ಸ್ನೇಹಿತರೆ, ಯಾವ್ದ್ಯಾವ್ದು ಪ್ರದೇಶದಲ್ಲಿ ಏನೇನು ಬೆಳಿಬೇಕು, ಅದ್ರ ಜೊತೆಗೆ ಯಾವ್ದು ಬೆಳೆದ್ರೆ ಸೂಕ್ತ ಅಂತೇಳಿ ಒಬ್ಬ ಮಾಡ್ತಾನೆ ಅಂತ ಅದನ್ನೇ ಮಾಡಬೇಡಿ. ಮಿಶ್ರ ಬೇಸಾಯ ಸಮಗ್ರವಾಗಿ ಎಲ್ಲನೂ ಸ್ವಲ್ಪ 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 ಬೇರೆ ಬೇರೆ ಥರ ಮಾಡ್ಕೊಳ್ಳಿ. ಭತ್ತನೂ ಇರಲಿ, ಭತ್ತನೂ ಬೇಕು, ರಾಗಿ ಬೆಳೆಯೋಂಥ ಜಾಗಗಳು ಬೇಕಾಗುತ್ತೆ, ತೋಟ ಮಾಡೋ ಜಾಗಗಳು ಬೇಕಾಗುತ್ತೆ, ಹೈನುಗಾರಿಕೆಗೂ ಜಾಗ ಬೇಕು. ತುಂಬ ಥರದ ವೆರೈಟೀಸ್ ಆಫ್ ಬೆಳೆಗಳಿದೆ. ಕೃಷಿ ಮಾಡಬೇಕು ಅಂದರೆ ಒಂದು ಥರದ್ದೇ ಅಂತಲ್ಲ, ಎಲ್ಲ ಥರದ್ದು ಮಾಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ, ಮಾರ್ಕೆಟ್ ಸಿಗುತ್ತೆ ಅವಾಗ. ಅದು ಬಿಟ್ಬಿಟ್ಟು ಎಲ್ಲರೂ ಒಂದನ್ನೇ ಮಾಡಿದ್ರು ಸರಿಯಾಗಲ್ಲ. ಈಗ ನೋಡಿ, ನಾವು ಇದೆಲ್ಲ ಗದ್ದೆಯನ್ನು ನಾವು ನೆನ್ನೆನೇ ಬಂದು ಎಲ್ಲ ಹೊರೆ ಎಲ್ಲ ಕಟ್ಟಿದ್ದು. ಈಗ ಏರ್ಬೇಕು ಇದನ್ನು ತಗೊಂಡೋಗಿ ಮನೆ ಹತ್ರ ಒಕ್ಕಲ್ತನ ಶುರು ಮಾಡಬೇಕು. ಏರಿ ಅದನ್ನು ಭತ್ತನ ಬಿಡಿಸ್ಕೋಬೇಕಾಗುತ್ತೆ. ಟೈಮು ಆಯಿತು, ತುಂಬ ಶೀತ ಆಗಿರೋದ್ರಿಂದ ಸ್ವಲ್ಪ ಡಿಲೇ ಆಗಿತ್ತು. ಇವಾಗ ಮಾಡ್ತಾಯಿದ್ದೀವಿ ನೋಡಿ, ತಗೊಂಡು ಬರ್ತಾಯಿದ್ದಾರೆ ಬೆಳಗ್ಗೆನೆ. ಗದ್ದೆ ಕೆಲಸ ಮಾಡೋದಂದ್ರೆ ಒಂಥರ ಖುಷಿ, ತುಂಬ ಜನ ಇರ್ತಾರೆ, ಗದ್ದೆ ಹೊರೆಗಳು ನೋಡಿ. ಹಿಂದೆಲ್ಲ ಇದನ್ನು ತಲೆ ಮೇಲೆ ಹೊರ್ತಾಯಿದ್ರು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ. ಈಗ ಟ್ರ್ಯಾಕ್ಟ್ರುಗಳು ಇಲ್ಲಿಗೆ ಬಂದಿದೆ. ನೀವು ಎಲ್ಲಿಂದ ಹೊರಬೇಕು ಅಂದರೆ ಇದೇ ಮಾರ್ಗದಲ್ಲೇ ಬರಬೇಕು ನೋಡಿ. ಆ ಕೆಳಗಡೆ ಗದ್ದೆಯಲ್ಲಿ ಹೊರಬೇಕು ಅಂದರೂ ಇಲ್ಲಿಂದನೂ ಹಿಂಗೆ ಬರಬೇಕು. ಈ ಟ್ರ್ಯಾಕ್ಟರ್ ಜಾಗಕ್ಕೆ ಹೋಗಲ್ಲ ಗಾಡಿಗಳು. ಎಷ್ಟು ಕೋರ್ಸ್ ಹಾಕ್ತೀರಾ? 3 4 80? ಮತ್ತು ಏರ್ಕ ಬರ್ಬೋದಾಗಿತ್ತು ಸ್ನೇಹಿತರೆ, ಸ್ವಲ್ಪ ಜಾಸ್ತಿನೇ. ಆದರೆ ಎಲ್ಲ ಕಡೆ ಎಲೆಕ್ಟ್ರಿಕ್ ವೈರು, ಹಳ್ಳಿ ಅಂದಮೇಲೆ ಪಕ್ಕ ಪಕ್ಕದಲ್ಲೇ ಹತ್ರದಲ್ಲೇ ಇರ್ತವೆ. ಹಂಗಾಗಿ ಸ್ವಲ್ಪ ಹೈಟ್ ಕಮ್ಮಿ ಮಾಡಿದ್ದೀವಿ.